ಮಗಳಿಗೆ 7 ವರ್ಷ ಆಗಿತ್ತು ಮದುವೆ ಮಾಡಿ, ಸಂತಾನ ಭಾಗ್ಯ ಇಲ್ಲ ಅಂತ ಸ್ವಲ್ಪ ಸಂಕಟ ಬಾಧೆ ಇತ್ತು. ಕುಕ್ಕೆಗೆ 5 ದಿವಸ ಹೋಗ್ಬಿಟ್ಟು ಮೂರು ರಾತ್ರಿ ಹೋಮ ಕೂಡ ಹಾಕ್ಸಿದ್ರೆ ಅಲ್ಲಿ ಕೋಲಾರಲ್ಲಿ ಹೋಗ್ಬಿಟ್ಟು ಅಲ್ಲಿ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ, ಅಲ್ಲಿ ಪ್ರಯೋಜನ ಆಗಿಲ್ಲ. ಈ ತಾಯಿಯ ಅನುಗ್ರಹದಿಂದ 11 ತೆಂಗಿನಕಾಯಿ ಹೊಡಿತೀನಿ, ಆ ತಾಯಿ ಸೇವೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಅಗ್ನಿಕುಂಡ ಕುತ್ಕೊಂಡೆ. 8 ವರ್ಷದಲ್ಲಿ ಒಂದು ಹೆಣ್ಣು ಮಗು ಪ್ರಾಪ್ತಿ ಆಗಬೇಕಂತ ಅದು ಆಸೆ ಇಟ್ಕೊಂಡಿದ್ವಿ. ಅದು ಆಸೆ ನಮ್ಮ ಆಸೆ ಈಡೇರಿತು.
ಮದುವೆಯಾಗಿ 8 ವರ್ಷ ಕಳೆದರೂ ಸಂತಾನ ಭಾಗ್ಯವಿಲ್ಲದೆ ಬಳಲುತ್ತಿದ್ದ ಆ ದಂಪತಿಗೆ ಸಂತಾನ ಭಾಗ್ಯ ಪ್ರಾಪ್ತಿ ಮಾಡಿದ ಆ ಕ್ಷೇತ್ರವಾದರೂ ಯಾವುದು? ಆ ದೇವಿಯ ಪವಾಡಗಳೇನು? ಭೂಮಿಯ ಮೇಲೆ ಜನಿಸಿದ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು, ಸಮಸ್ಯೆಗಳು ಸರ್ವೇ ಸಾಮಾನ್ಯ. ಗಾದೆ ಮಾತಿನಂತೆ ಸಮಸ್ಯೆಗಳು, ಕಷ್ಟಗಳು ಮನುಷ್ಯನಿಗಲ್ಲದೆ ಮರಕ್ಕೆ ಬರುತ್ತವೆ ಎಂಬಂತೆ ಜೀವನದಲ್ಲಿ ಮನುಷ್ಯ ಹಲವಾರು ಸಮಸ್ಯೆಗಳನ್ನು ಎದುರಿಸಿರುತ್ತಾನೆ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಹುಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಲಾಲ್ಬಾಗ್ ದಾಸರಳ್ಳಿ ಗ್ರಾಮದ ಅರಣ್ಯ ಪ್ರದೇಶದ ಅಂಚಿನಲ್ಲಿರುವ ಹತ್ತಿ ಮರ ಮತ್ತು ಆಲದ ಮರದ ಜೋಡಿ ಮರಗಳ ಮಧ್ಯೆ ಪುಟ್ಟ ಗುಡಿಯಲ್ಲಿ ನೆಲೆಸಿದ್ದ ರಕ್ತ ಕಾಟೇರಮ್ಮ ದೇವಿಯು ಕಳೆದ 30 ವರ್ಷಗಳಿಂದ ಬೂದಿ ಮುಚ್ಚಿದ ಕೆಂಡದಂತೆ ಸಾವಿರಾರು ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುತ್ತಿದ್ದು, ಹಿತ್ತಲ ಗಿಡ ಮದ್ದಲ್ಲ ಎಂಬಂತೆ ಇದೇ ಗ್ರಾಮದ ಮುನಿಯಪ್ಪ ಎಂಬ ವ್ಯಕ್ತಿಯ ಮಗಳಿಗೆ ಮದುವೆ ಮಾಡಿ 7 ವರ್ಷಗಳು ಕಳೆದಿದ್ದು, ಸಂತಾನ ಭಾಗ್ಯವಿಲ್ಲದೆ ಹಲವಾರು ದೇವಾಲಯಗಳಿಗೆ ಹರಕೆ ಹೊತ್ತಿ ಕೊನೆಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಕೂಡ 5 ದಿನಗಳ ಕಾಲ ಪ್ರವಾಸ ಕೈಗೊಂಡು 3 ದಿನಗಳ ಕಾಲ ಹೋಮ, ಸರ್ಪದೋಷ ಪರಿಹಾರಗಳನ್ನು ಮಾಡಿಸಿ ಆಯುರ್ವೇದ ಆಸ್ಪತ್ರೆ ಸೇರಿದಂತೆ ವಿವಿಧ ನಾಟಿ ಔಷಧಿಗಳನ್ನು ಕೂಡ ಪಡೆದಿದ್ದಾರೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಇವರು ಸಂತಾನ ಭಾಗ್ಯವಿಲ್ಲದೆ ಬಳಲುತ್ತಿದ್ದಂತೂ ತಪ್ಪಲಿಲ್ಲ. ಕಟ್ಟಕಡೆಯದಾಗಿ ಹಿತ್ತಲ ಗಿಡ ಮದ್ದಲ್ಲ ಎಂಬ ಮಾತನ್ನ ಮರೆತು ತಮ್ಮ ಗ್ರಾಮದಲ್ಲಿಯೇ ಇದ್ದ ರಕ್ತ ಕಾಟೇರಮ್ಮ ದೇವಿಗೆ 11 ತೆಂಗಿನಕಾಯಿಯನ್ನು ಒಡೆದು ಮಹಾಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳುತ್ತೇನೆ ಎಂದು ಹರಕೆ ಕಟ್ಟಿಕೊಂಡ ನಂತರ ಸಂತಾನ ಭಾಗ್ಯ ಉಂಟಾಗಿದೆ. ಈ ಬಗ್ಗೆ ನಾವು ಹೇಳುವುದಕ್ಕೆ ಬದಲಾಗಿ ಸಂತಾನ ಭಾಗ್ಯವನ್ನು ಪಡೆದಿರುವ ಭಕ್ತಾದಿಗಳೇ ಏನು ಹೇಳುತ್ತಾರೆ, ತಾಯಿಯ ಪವಾಡ, ತಾಯಿಯ ಶಕ್ತಿಯ ಬಗ್ಗೆ ಒಮ್ಮೆ ನೋಡಿ.
ಇದು ಈಗ ಲಾಲ್ಬಾಗ್ ದಾಸರಳ್ಳಿ, ನಾವು ಮುನಿಯಪ್ಪ ಅಂತಾರೆ ಅಂತ ಹೇಳ್ಬಿಟ್ಟು. ಈಗ ನನ್ನ ಮಗಳಿಗೆ 7 ವರ್ಷ ಆಗಿತ್ತು ಮದುವೆ ಮಾಡಿ, ಸಂತಾನ ಭಾಗ್ಯ ಇಲ್ಲ ಅಂತ ಸ್ವಲ್ಪ ಸಂಕಟ ಬಾಧೆ ಇತ್ತು. ಈ ತಾಯಿಯ ಅನುಗ್ರಹದಿಂದ 11 ತೆಂಗಿನಕಾಯಿ ಹೊಡಿತೀನಿ, ಆ ತಾಯಿ ಸೇವೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಅಗ್ನಿಕುಂಡ ಕುತ್ಕೊಂಡೆ. 8 ವರ್ಷದಲ್ಲಿ ಒಂದು ಹೆಣ್ಣು ಮಗು ಪ್ರಾಪ್ತಿ ಆಗಬೇಕಂತ ಅದು ಆಸೆ ಇಟ್ಕೊಂಡಿದ್ವಿ. ಅದು ಆಸೆ ನಮ್ಮ ಆಸೆ ಈಡೇರಿತು. ಆದ್ದರಿಂದ ಆ ತಾಯಿಯ ಅನುಗ್ರಹ ಅದೇ ಅಂತ ನಮ್ಮ ನಂಬಿಕೆ. ಕುಕ್ಕೆಗೆ 5 ದಿವಸ ಹೋಗ್ಬಿಟ್ಟು ಮೂರು ರಾತ್ರಿ ಹೋಮ ಕೂಡ ಹಾಕ್ಸಿದ್ರೆ ಅಲ್ಲಿ ಕೋಲಾರಲ್ಲಿ ಹೋಗ್ಬಿಟ್ಟು ಅಲ್ಲಿ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ, ಅಲ್ಲಿ ಪ್ರಯೋಜನ ಆಗಿಲ್ಲ. ತಿಂಗಳಿಗೆ ಒಂದು ವಾರ ಹೋದರೆ 4,000 ಬೇಕಾಗಿತ್ತು ಆ ಮಗಗೆ ಆಯುರ್ವೇದಿಕ್ ತೋರಿಸ್ಬೇಕಾದ್ರೆ. ಆದ್ರೂ ಅದೆಲ್ಲ ಪ್ರಯೋಗ ಆಗಿಲ್ಲ. ಒಂದು ವರ್ಷ ಕಾಲ ಟ್ರೀಟ್ಮೆಂಟ್ ಕೊಟ್ಟು ಪ್ರಯೋಜನ ಇಲ್ಲ. ಈ ತಾಯಿ ನಂಬ್ಕೊಂಡು ಬಂದಮೇಲೆ, ಈ ಹೋಮ ಕುತ್ಕೊಂಡ್ಮೇಲೆ ನಮ್ಮ ಮಗಳಿಗೆ, ಒಬ್ಬ ಮಗಳಿಗೆ ಒಂದು ಸಂತಾನ ಪ್ರಾಪ್ತಿ ಆಯಿತು. ಆ ತಾಯಿ ನಂಬಿಕೆ ಇದೆ ಅಂತ ನಮಗೆ ಈಗ ಆ ತಾಯಿ ಸತ್ಯವನ್ನು ತಿಳಿತು.